ಆತ್ಮೀಯ ಪತ್ರಕರ್ತರ ಮಿತ್ರರೇ, ಇವತ್ತಿನ ದಿನ ನಾವು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ನಮ್ಮ ಸಂಘಟನೆ AIDS, AIDW ಹಾಗೂ AIMSS ಮೂರು ಸಂಘಟನೆ ವತಿಯಿಂದ 12ನೇ ಸಾಂಸ್ಕೃತಿಕ ಜನೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಸೊ ಈ ಒಂದು ಕಾರ್ಯಕ್ರಮ ಫೆಬ್ರವರಿ 10, 11 2 ದಿನ ಕಾರ್ಯಕ್ರಮ ಸಿದ್ದರಾಮೇಶ್ವರ ಶಾಲಾ ಮೈದಾನದಲ್ಲಿ ನಡೀತಾ ಇದೆ. ಸ್ನೇಹಿತರೆ, ಈ ಒಂದು ಕಾರ್ಯಕ್ರಮಕ್ಕೆ ಮೊದಲಿಗೆ ಸಾಂಸ್ಕೃತಿಕ ಜನೋತ್ಸವ ಉದ್ಘಾಟಕರಾಗಿ ಕರ್ನಾಟಕ ಪದವಿ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಪ್ರೊಫೆಸರ್ ಬಾಲರಾಜ್ ಮಾಚನೂರ್ ಸರ್ ಅವರು ಉದ್ಘಾಟಿಸಲಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಶರಣಬಸಪ್ಪ ಕೋವಾಳ್ ಸರ್ ಅತಿಥಿಗಳಾಗಿದ್ದಾರೆ. ಅದೇ ರೀತಿ ಮುಖ್ಯ ಭಾಷಣಕಾರರಾಗಿ ನಮ್ಮ ಸಂಘಟನೆಯ SUCI communist ಪಾರ್ಟಿಯ ಸ್ಟಾಫ್ ಸದಸ್ಯರಾದಂತಹ ಶ್ರೀ ರಾಮಾಂಜನಪ್ಪ ಅಲ್ದಳ್ಳಿ ಸರ್ ಅವರು ಕೂಡ ಮುಖ್ಯ ಭಾಷಣವಾಗಿ ಮಾತನಾಡಿದ್ದಾರೆ. ಅದೇ ರೀತಿ ನಮ್ಮ ಸಂಘಟನೆಯ ಎಲ್ಲ ನಾಯಕರು ಗುಂಡಮ್ಮ ಮಂಡೋಳ, ತುಜಾರಾಮ್ MK ಇವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಒಂದು ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ನಮ್ಮ ಕಾಮ್ರೇಡ್ ಆದ ಶ್ರೀಮತಿ ಗುಂಡಮ್ಮ ಮಂಡೋಳ ಅವರು ಅಡ್ರೆಸ್ ಮಾಡಬೇಕು.
ಅದು ಇಲ್ಲಿವರೆಗೆ ನಮ್ಮ ಜಗನ್ನಾಥ್ ಅವರೇ ಹೇಳ್ಯಾರ ನೇತಾಜಿಯವರ ಕಾರ್ಯಕ್ರಮದ ಒಂದು ಚಿತ್ರಣವನ್ನ ಮುಂದಿಟ್ಟಿದ್ದಾರೆ. ನಾವು ನೇತಾಜಿಯವರ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಕೂಡ ನಾವು ಕೈಗೊಳ್ತೀವಿ. ಮೊನ್ನೆ ನಾವು ಬೈಕ್ ರ್ಯಾಲಿ ಕೂಡ ಮಾಡಿದೆವು, ನೀವೆಲ್ಲ ನೋಡಿದ್ರಿ ಒಂದು ಕಾರ್ಯಕ್ರಮ. ಈ ನೇತಾಜಿಯವರ ಕಾರ್ಯಕ್ರಮ ಮಾಡೋ ಉದ್ದೇಶ ಏನು? ನೇತಾಜಿಯವರು ಭಗತ್ ಸಿಂಗ್, ಅಶ್ಫಾಕುಲ್ಲಾ ಖಾನ್, ಐನ್ಸ್ಟೈನು, ಪ್ರೀತಿಲತಾ ವದೇದಾರು ಇಂಥ ಮಹಾನ್ ವ್ಯಕ್ತಿಗಳ ಕಾರ್ಯಕ್ರಮ ನಾವು ನಮ್ಮ ಒಂದು ಸಂಘಟನೆಯಿಂದ ಪ್ರತಿ ವರ್ಷ ತೆಗೆದುಕೊಳ್ತೀವಿ. ಇದ್ರ ಉದ್ದೇಶ ಏನಂತಂದ್ರೆ, ಇವಾಗ ನಾವು ನೋಡ್ತಾ ಇದ್ದೀವಿ, ಸಮಾಜದಲ್ಲಿ ಆಗ್ತಕ್ಕಂತ ಅಂಧಪತನ ನೋಡ್ತಾ ಇದ್ದೀವಿ, ಮತ್ತೆ ಹೆಣ್ಣು ಮಕ್ಕಳ ಮೇಲೆ ಆಗ್ತಕ್ಕಂತ ದೌರ್ಜನ್ಯಗಳು ನೋಡ್ತಾ ಇದೀವಿ, ಬೆಲೆ ಏರಿಕೆ, ನಿರುದ್ಯೋಗ, ಇವುಗಳಿಂದಾಗಿ ಜನ ತತ್ತರಿಸಿ ಹೋಗಿದ್ದಾರೆ. ಇದರ ಒಂದು ಪರ್ಯಾಯವಾಗಿ ಒಳ್ಳೆ ಮಹಾನ್ ವ್ಯಕ್ತಿಗಳ ವಿಚಾರ ಬರ್ಬೇಕು ಅನ್ನೋ ಉದ್ದೇಶದಿಂದ ನಾವು ಪ್ರತಿ ವರ್ಷ ಈ ಕಾರ್ಯಕ್ರಮಗಳನ್ನ ತಗೊಳ್ತೀವಿ. ಜೊತೆಗೆ ಎರಡನೇ ದಿನ 11 ತಾರೀಕಿನಂದು ನಾವು ಒಂದು ಸಿನಿಮಾವನ್ನ ತೋರಿಸ್ತಾ ಇದೀವಿ. ರಾಷ್ಟ್ರ ಪ್ರಶಸ್ತಿ ಪಡೆದಂತ ಒಂದು ಸಿನಿಮಾ. ಈ ಸಿನಿಮಾದ ನಿರ್ದೇಶಕರಾದಂತ ಸೆಲ್ವರಾಜ್ ಅವರು ನಿರ್ದೇಶನ ಮಾಡಿರ್ತಕ್ಕಂತ ಒಂದು ಸಿನಿಮಾ, ಕಾರ್ಮಿಕರ ಬಗ್ಗೆ ಇರ್ತಕ್ಕಂತ ಒಂದು ಚಲನಚಿತ್ರವನ್ನ ಎಲ್ಲರಿಗೂ ತೋರಿಸ್ತಾ ಇದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಸಂವಾದಕರಾಗಿ ಡಾಕ್ಟರ್ ಎನ್ ಪ್ರಮೋದ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಬರಬೇಕು. ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನ ಪ್ರೋತ್ಸಾಹಿಸಬೇಕು. ಸುಮಾರು ವರ್ಷಗಳಿಂದ ಈ ರೀತಿ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಂತ ಸಂಘಟನೆಗೆ ಬೇರೆ ಬೇರೆ ರೀತಿಯಿಂದ ಪ್ರೋತ್ಸಾಹವನ್ನ ಸಲ್ಲಿಸಬೇಕು ಅಂತ ಹೇಳ್ತಾ ಇದ್ದಾರೆ.